Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ನಲ್ಲಿ ನಿಲ್ಲದ ಸಿಎಂ ಕುರ್ಚಿ ಕಿತ್ತಾಟ, ಮತ್ತೆ ಸಿದ್ದು ಡಿಕೆ ಬಣದ ಶಾಸಕರ ಬಡಿದಾಟ. ಅಹಿಂದ ಸಮಾವೇಶದ ಮೂಲಕ ಸಿದ್ದು ಸಂದೇಶ. ದೆಹಲಿಯಿಂದ ಬರಿಗೈಲಿ ಡಿಕೆಶಿ ವಾಪಸ್, ರಾಹುಲ್ ಗಾಂಧಿ ಭೇಟಿ ಇಲ್ಲವೆಂದು ವೈರಾಗ್ಯ. ಖರ್ಗೆ ಎಚ್ಚರಿಕೆ ಬೆನ್ನಲ್ಲೇ ಮೆತ್ತಗಾದ ಕನಕಪುರ ಬಂಡೆ. ಸಚಿವ ಜಮೀರ್ ಅಹಮದ್ ಬಿಗ್ ಶಾಕ್, ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಮನೆ ಕಚೇರಿಗಳಲ್ಲಿ ಶೋಧ, ಕೋಟ್ಯಾಂತರ ಅಕ್ರಮ ಪತ್ತೆಗೈದ ಲೋಕ. ಕೆಟ್ಟ ಕೊಳಕು ಕಮೆಂಟ್ ವಿರುದ್ಧ ದೂರು, ಸಿಸಿಬಿಗೆ ವಿಜಯಲಕ್ಷ್ಮಿ ಕಂಪ್ಲೇಂಟ್. ಜಾಲತಾಣದಲ್ಲಿ ಸುದೀಪ್ ಮಾರ್ಕ್ ಸಿನಿಮಾ ಪ್ರಮೋಷನ್. ಬಾಹ್ಯಾಕಾಶದಲ್ಲಿ ಬಾಹುಬಲಿ ಅಬ್ಬರ, ಇಸ್ರೋದಿಂದ ವಿಶ್ವದ ಅತಿದೊಡ್ಡ ವಾಣಿಜ್ಯ ಮಿಷನ್ ಸಕ್ಸಸ್. ಇಸ್ರೋದ ಸಾಧನೆಗೆ ಪ್ರಧಾನಿ ಮೋದಿ ಸಂತಸ. ಹದಿನಾರು ಬೌಂಡ್ರಿ, ಹದಿನೈದು ಸಿಕ್ಸರ್. ಒನ್ ಡೇ ಪಂದ್ಯದಲ್ಲಿ ಬಿಹಾರ ಇತಿಹಾಸ. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ವೈಭವ್ ಸೂರ್ಯವಂಶಿ ಮಿಂಚು.